ANMR ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, JSW Shyam steel primary TMT, Durastrong TMT ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, MS flat, JC sheets, MS sheets, CNC laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ, ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಪೆದ್ದೂರು ಗ್ರಾಮದಲ್ಲಿ ಸರ್ವೆ ಕಾರ್ಯಕ್ಕೆ ಅಡ್ಡಪಡಿಸಿದ ಮೂವರನ್ನು ಬಂಧಿಸಿದ ಪೊಲೀಸರು. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಪೆದ್ದೂರು ಗ್ರಾಮದಲ್ಲಿ ಜಮೀನು ಹದ್ದುಬಸ್ತು ಮಾಡಿಕೊಳ್ಳಲು ಜಮೀನು ಅಳತೆ ಮಾಡಲು ಹೋದ ಅಧಿಕಾರಿಗಳ ಹಾಗೂ ಜನರ ನಡುವೆ ಜಟಾಪಟಿ ನಡೆದು ಪೊಲೀಸರ ಮಧ್ಯೆ ಪ್ರವೇಶಿಸಿ ಮೂವರನ್ನು ಬಂಧಿಸಿದ ನಂತರ ಬಿಡುಗಡೆಗೊಳಿಸಿರುವ ಘಟನೆ ಗುರುವಾರ ನಡೆದಿದೆ. ತಾಲೂಕಿನ ಮುರುಗಮಲ್ಲ ಹೋಬಳಿ ಪೆದ್ದೂರು ಗ್ರಾಮದ ಸರ್ವೆ ನಂಬರ್ 171/2ರಲ್ಲಿ ಅಳತೆ ಮಾಡಿ ಹದ್ದುಬಸ್ತು ಮಾಡಿಕೊಳ್ಳಲು ಗ್ರಾಮದ ನಿವಾಸಿ ಶ್ರೀರಾಮ್ ರೆಡ್ಡಿ ಎಂಬುವರು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಗೆ ಅರ್ಜಿ ಸಲ್ಲಿಸಿದರು. ಅದರಂತೆ ಭೂಮಾಪಕರಾದ ಎಸ್ ವೆಂಕಟರಮಣಪ್ಪ ಹಾಗೂ ಸಿಬ್ಬಂದಿ ಕೆಂಚಾಲಹಳ್ಳಿ ಹಾಗೂ ಬಟ್ಲಹಳ್ಳಿ ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಅಧಿಕಾರಿಗಳು ಬಂದಿದ್ದರು. ಅಳತೆ ಮಾಡಲು ಜಮೀನಿಗೆ ಬಂದಾಗ ಗ್ರಾಮದ ನಿವಾಸಿಗಳಾದ ವೇಣುಗೋಪಾಲ್ ಬಿನ್ ಕೃಷ್ಣಾರೆಡ್ಡಿ ಹಾಗೂ ಅಕ್ಕಪಕ್ಕ ಇರುವ ಜಮೀನುದಾರರು ಮೊದಲು ನಮ್ಮ ತಂದೆ ತಾಯಂದಿರಿಗೆ ಮಂಜೂರಾಗಿರುವ ಜಮೀನುಗಳನ್ನು ಗುರುತಿಸಿ ನಂತರ ಅಳತೆ ಮಾಡಿ ಎಂದು ಅಧಿಕಾರಿಗಳನ್ನು ಕೇಳಿಕೊಂಡರು. ಇದಕ್ಕೊಪ್ಪದೇ ಇರುವ ಅಧಿಕಾರಿಗಳು ಹಾಗೂ ಅವರ ನಡುವೆ ಮಾತಿನ ಜಟಾಪಟಿ ನಡೆಯಿತು. ಹದ್ದುಬಸ್ತು ಮಾಡಿದ ನಂತರ ಕಾಲುವೆ ತೆಗೆಯಲು ಬಂದ ಜೆಸಿಬಿಗೆ ಅಡ್ಡ ಬಂದು ಪ್ರತಿಭಟನೆ ಮಾಡಿ ಕುಳಿತಿದ್ದರು. ಈ ಸಂದರ್ಭದಲ್ಲಿ ಪೊಲೀಸರು ಸರ್ವೆಗೆ ಸ್ಥಳದಲ್ಲಿ ಅಡ್ಡಿಪಡಿಸಿದ ಮೂವರನ್ನು ಬಂಧಿಸಿ ಬಟ್ಲಹಳ್ಳಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ನಂತರ ಬಿಡುಗಡೆಗೊಳಿಸಿದರು. ಈ ವೇಳೆ ಮಾತನಾಡಿದ ವೇಣುಗೋಪಾಲ್ ಎಂಬುವರು, ಸರ್ವೆ ನಂಬರ್ 171 ಜಮೀನು ಐದು ಜನರಿಗೆ ಮಂಜೂರಾಗಿದ್ದು, ಇತ್ತೀಚೆಗೆ ಬೇರೆ ವ್ಯಕ್ತಿಗಳು ನಮಗೆ ಮಂಜೂರಾಗಿದೆ ಎಂದು ಬಂದು ಸರ್ವೆ ಕಾರ್ಯ ಮಾಡಿಸುತ್ತಿರುವುದು ಸರಿಯಲ್ಲ ಎಂದ ಅವರು, ನಮಗೆ ಮಂಜೂರಾಗಿದ್ದ ಜಮೀನು ಇಲ್ಲ ಎಂದು ಹೇಳುತ್ತಿದ್ದಾರೆ, ಆದರೆ ನಮ್ಮ ಜಮೀನು ಎಲ್ಲಿಗೆ ಹೋಯಿತು ಎಂದು ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಮತ್ತು ಪೊಲೀಸರ ನಡುವೆ ವಾದ ವಿವಾದಗಳು ಸಹ ನಡೆಯಿತು. ನಂತರ ಅಳತೆ ಮಾಡಲು ಬಂದ ಭೂಮಾಪಕ ಅಧಿಕಾರಿಗಳು ಹಾಗೂ ಸೂಕ್ತ ಪೊಲೀಸ್ ಬಂದೋಬಸ್ತ್ನಲ್ಲಿ ಅಳತೆ ಕಾರ್ಯ ಮುಗಿಸಿ ವಾಪಸ್ಸಾದರು.
ಯಾವ ಊರು? ಗಂಟು ಕಟ್ಕೊಳಕ್ಕೆ నీ పని చేస్తే కూలి ఇస్తారు, పని చేయ.
చేసిన దాని మీద కేసు పెడతాం మళ్ళా, ఊరికే చేసుకోవద్దు.
ಏ ಬಾರಮ್ಮ, ಈ ಕಡೆ ಬಾರಮ್ಮ, ಈ ಕಡೆ ಬಾರಮ್ಮ.
ఓ పర్వాలేదు బిడి సార్, ఏమైతే ఏమి ఆటికి ఆటికి తొంగతారండి? ఏమి మాటలు అనేది దిక్కింది వీళ్ళు మగాళ్ళు మీనా. ఏం న్యాయం మాట్లాడండి, ఏం న్యాయం ఉంటుందా?
ಏ ಹಿಡ್ಕಾರಮ್ಮ, ಇಬ್ರು ಹಿಡ್ಕಾರ. ಹಿಡ್ಕಮ್ಮ, ನೀನ್ ಯಾರಮ್ಮ ನೀನು ಹಂಗೆ ಒಳ್ಳೆ.
తొందర చేయాలంటే వెళ్ళిపోవచ్చు కదా, తొందర అవుతుందని చెప్పి.
ఎవరు?
మీరు.
వాళ్ళు గవర్నమెంట్ ఫీజు కట్టిన ఊరికే ఉంటారా? నువ్వు కట్టిన నువ్వు ఊరికే ఉంటావా చెప్ప.
ఓ, మీరే కదా తొందర అవుతుంది అని చెప్తాను కదా, తొందర మళ్ళీ ఏంటి చేస్తారు సార్ మరి?
ನಿಮ್ ಕೆಲಸ ನೀವು ಮಾಡಿ ಅಷ್ಟೇ. ನಮ್ಗೆ ಸುಮ್ಮನೆ ಯಾಕೆ ನಮ್ಗೆ ಮಾತು ಮಾತಾಡ್ಬೇಕಿಲ್ಲ.
మీరు వాళ్ళు మా అది
నువ్వు దయచేసి అన్న, కొంచెం ఉండండి మీరు అట్లా.
పోయిత్రా పోయిತ್రా.
చెప్పు.
ఇది అయిపోయింది కొలనీలే, కేసు సెటిల్ అయింది కొలనీలే, నువ్వు నడ్డు వస్తా ఉండారా?
కాదు.
నువ్వు ఖరాబ్ కొల్లద్దు.
నేను ఖరాబ్ లేక రాను.
ఖరాబ్ ఇది.
కాదు.
ఖరాబ్ ఇది.
170 సబ్బు చూపిస్తా.
ఖరాసా ఖరాబ్ ఇది.
మళ్ళీ మీరైనా వాళ్ళు ఏం
ఆ రోజు ఇదంతా ఖరాబే.
ಈಗ ಸುಮ್ಮನೆ ಡಿಸ್ಕಷನ್ ಬೇಡ, ನೀವು ಮಾಡ್ತೀರಾ ಇಲ್ಲ ಹೇಳಿ.
సార్ ಮಾಡ್ತೀವಿ, ಇವ್ರು ಅಡ್ಡ
ಮಾಡಿ, ಮಾಡಿ,
కాదు, యాడ ముట్టుకోవాలా? చూసమ్మా.
ముట్టుకోండి చూస్తామా? ఏ సార్, యారు సార్? యారా? ఏమైతుంది తింటే? చూస్తామా?
ఏమో కితేష్.
యారా?
చూసుకో.
ఏం సార్?
ಕಳ್ಸ್ರಿ, ಕಳ್ಸ್ರಿ, ಕಳ್ಸ್ರಿ.
ఊరుకున్నావు.
ಜೀಪಲ್ಲಿ ಕುಡಿಸ್ಬೇಕಾ?
యా సార్? కుడిసిపెట్టు చూస్తామా? కుడిసిపెట్టు చూస్తామా? కుడిసిపెట్టు.
మాట్లాడుకుంటా చెప్పిందంతా చేసుకునే దానికి అయ్యలేదు.
జీప్లో కుడిసిపెట్టు చూస్తామా? కుడిసిపెట్టు జీప్లోనే.
అర్థమవుతుందా?
మళ్ళా తెలుసు నీకు.
కొంచెము
జీప్లో కుడిసిపెట్టురా?
చెప్పుకునే దానికి సార్, ಎಳ್ಕೊಂಡು ಹಾಕ್ಲಾ ಸರ್ ಇದನ್ನ?
యాలా?
ఏం బాగుంది?
ಏಯ್, ನೋಡಿ ಎಲ್ಲಿ ಗಂಟೆ ಬರ್ತಾರೆ ನೋಡು, ಅಳತೆ ಮಾಡ್ಕೊಂಡು.
ಬಂದ್ರೆ ಇಲ್ಲ. ಏ ಬಾಬಾ, ಇಲ್ಲ. ಏಯ್, ಬರ್ರ ಬರ್ರ ಇಲ್ಲಿ.
ಚೈನ್ ಬಿಟ್ಕೊತಾನೆ.
ನಾವು ಕೊಡಲ್ಲ.
కేసు అయిపోతుంది. ఏ, కేసు అయిపోయావా?
ಚೈನ್ ಬಿಟ್ಕೊತು.
కేసు అయ్యి.
మేము కొలిచేది.
ఏ, కేసు అయ్యి నా మీద.
చైన్
పోనీలే.
చైన్ ఇడి, చైన్ ఇడి.
జైలు పోయాడు. జైలు పోయాడు
చైన్
కేసు అయ్యి నా మీద.
కేసు కాదు, ముట్టుకోండి.
ఏ ఏ ఏ కేసు అయ్యి.
కేసు కాదు. చైన్ వాళ్ళనేమో మాట్లాడుకోండి.
ఏ మాట్లాడుకోండి.
ಏಯ್ రా ఈడ. ಏಯ್ రా, ಏಯ್ పో దూడా.
ಇಷ್ಟು ಜನ ನೀವು ಇದ್ದು ಅವನ ಚೈನ್ ಹಿಡ್ಕೊಂಡು ಹೋಗ್ತಾ ಬೆಲೆ ನಿಲ್ಬೇಡಿ ಸರ್. ಇಷ್ಟು ಜನ ಪೊಲೀಸರು ಬೆಲೆ ಬೆಲೆ ಬಿಡೋಣ.
ನೀವು ಮಾಡ್ತಾ ಅವ್ರಿಗೆ ಅಷ್ಟೇ, ನೀವು ಮಾಡೋ ಕೆಲಸ ಅಲ್ಲ.
ಏನು ದೌರ್ಜನ್ಯ ಮಾಡ್ಕೊಂಡ್ರೆ ಅರ್ಥ ಇಲ್ಲ.
ಬಿಟ್ಟು. ಏ, ಬಿಟ್ಟು. ಬಿಟ್ಟು. ಬಿಟ್ಟು.
ಚೈನ್.
ఏయ్, తప్పే కానీ సార్, తప్పే కానీ సార్.
అష్టే ಹೇಳೋದು.
చెప్పాలా నువ్వు?
ఏ చెప్పాలా?
ఏయ్, నువ్వే చెప్పాలా?
ಏನು చెప్తా ఉండేదానికి నీకు చెప్తా ఉండేదానికి నీకు తెలియదురా?
ఇదిగో పైసలు ఉందిరా, చెప్పాలా?
నీకు దాని గురించి తెలియక నువ్వు మాట్లాడుతా ఉండవురా.
ఏయ్, చెప్పాలా? ఇట్లా ఇట్లా ఉంది.
నీకు అట్లా కాదు, అట్లా నీకు తెలియదు కదా. నువ్వు యాపద్దన్నా ఒక దినం తెలియదు కదా, నన్ను అడిగిండవా?
ఏమో ఎప్పుడు అడిగాను?
ఏ నువ్వు అడిగిండవు నన్ను?
ఎప్పుడు అడిగాను?
లేదురా, అడిగిండలేదురా, అడిగిండలేదురా, అడిగిండంటే దానికి అట్లా ಕೇಳಿಲ್ಲ, ಸುಮ್ಮನೆ ಇರಮ್ಮ
ఎప్పుడు అడిగాను? ఎప్పుడు అడిగాను? ఎప్పుడు అడిగాను?
ನಿನ್ನ ಮಗನ ಏ ಇರೋದು ವಂಶಕ್ಕೆ ಒಬ್ಬನವನು ಅಂಶಕ್ಕ ಅವನ ಮೇಲೆ ಹಣ ಇಕ್ಕಿರೆ ನಿಮ್ದ್ರಕ್ಕೆ ಏನನ್ನ ಬಂದಿದ್ದೀರಾ?
ಕೇಳಿದ್ರೆ. ಏ ನೀನು ಹಂಗೆಲ್ಲ ಮಾತಾಡ್ಬೇಡ, ನಾನು ಅದೇನು ಹೇಳ್ತಾ ಇರೋದು, ನಾ ಎಲ್ಲರಿಗೂ ಒಬ್ಬೊಬ್ರು ಇರೋ.
ಏ ಹಂಗಲ್ಲಪ್ಪಯ್ಯ, ನಿನ್ಗೂ ಒಬ್ಬೊಬ್ನ ಹೇಳ್ತಾರ ಅವನ ಮೇಲೆ ಇಲ್ಲ.
ನಾನು ದೊಡಮ್ಮ ಬಾ ನನ್ ಜೀವನ ಮಾಡ್ತಾರೆ, నీకు అది ಗೊತ್ತಿಲ್ಲ ಅಷ್ಟೇ.
నేనేమో చేయను, నేనేమో చేయను, నేనేం చేయను, నేనేమో చేయను చెప్పరా?
ఏ నీ నేను చెప్తాను,
మీకు అర్థమయ్యేలా మా సర్వేలు ఖరాబ్
మీకు అర్థమైలా, మీకు మాకు ఎవరికి అర్థమైలా, వాళ్ళకి మాత్రమే అర్థమైంది. వాళ్ళకి మాత్రమే. అంటే
గ్లాస్ పగిలి కొట్టినాడు.
బాబు నన్ను మాతాಡ್ತಾ ಇಲ್ಲ, ನಮ್ಮಮ್ಮ
తీసుకోండి.
సీరియస్ అవుతుంది పద, మ్యాటర్ సీరియస్ అవుతుంది.
అయింది పద సార్, అయితుంది పద. ఎలా ఈడే కూర్చుంటా? నేను పోయే పని లేదు, ఈడే కూర్చుంటారా? ఎలా ఈడ కూర్చుంటారు, ఈడ కూర్చుంటారు. ఏ ఈడ కూర్చుంటా, కూర్చోండి, ఇంకా కూర్చోండ్రా, కూర్చోండ్రా.
ಹೇಗೆ ಜೀಪ್ ತಗೋಬಾರ.
ఏ కూర్చోండ్రా, కూర్చోండ్రా, కూర్చోండ్రా.
ಬೈಕ್ ಇದು ಅಂತ ತಗೋಪ.
నీళ్ళు.
ಈಗ ಸರ್ವೆ
ನ್ಯಾಯ ಕೊಡ್ತೀವಿ ಸರ್,
JCB glass ಈ ಕಡೆ ಹೊಡೆದಾಕಿದೆ ಸರ್.
ನ್ಯಾಯ ಕಳಿಸಿ. ಕಾನೂನು ಮಾಡಕ್ ಹೋದ್ರೆ ಯಾರು ಬಿಡ್ತಾ ಇಲ್ಲ.
కానూను ప్రకారం మేము సార్ చేస్తా ఉన్నాం మేము.
ನಮ್ಮ ಮನಸ್ಸು
ఏం నిలిపి నిలుపురాదు.
ಸರ್, ಏನ್ ಮಳೆ ಈ ಪಕ್ಕ ಈ ಪಕ್ಕ చేస్తారు
పోలీసు వాళ్ళు కొడతా ఉన్నారు నన్ను, పోలీసు వాళ్ళే కొడతా ఉండేది. సరే వద్దు వద్దు అంటా అని చెప్తా ఉండేది.
నువ్వు అనుకోని ಎಲ್ಲರನ್ನೂ ಅರೆಸ್ಟ್ ಮಾಡಿ, ಎಲ್ಲರನ್ನೂ ಅರೆಸ್ಟ್ ಮಾಡಿ ಸರ್.
సార్, యాదగాని వచ్చేది రెడీగా ఉన్నాను.
ಎಲ್ಲರನ್ನೂ ಅರೆಸ್ಟ್ ಮಾಡಿ. ಎಲ್ಲರನ್ನೂ ಅರೆಸ್ಟ್ ಮಾಡಿ.
వస్తాను, నేను వస్తాను సార్,
ಇಷ್ಟು ಜನ ಇದ್ದಾರೆ
రెడీగా ఉన్నాం, నువ్వు చేపించుకోవడానికి రెడీగా.
నేను వస్తాను సార్, వస్తాను.
లై లై పైకి లై లై లే బా రా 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 లై ఇంకా
వస్తాను. కూర్చుంటామా? నేను కూర్చుంటాం బో, కూర్చుంటాం బో.
ఏ కూర్చో, అది అన్యం కాదే. ఇప్పుడు మాకు చేస్తాడు పని, నువ్వు అడ్డు చేసిండేదానికి
ఏమా ఏమా?
ఎత్తాడా బా లై పైకి.
వేస్తాము సార్, వేస్తాము, వేస్తాము.
గ్యాస్ కొట్టాక మాత్రం అవుతుంటే
ಯೋಗದ ಬಗ್ಗೆ ಮಾತಾಡ್ಬೇಡ್ರಿ ಸರ್. ಅವ್ರವ್ರ ಯೋಗ್ಯತೆ ಅವ್ರ ಕಿರ್ತೈತೆ.
సార్, నీకే మాకేమే కూలి చేసుకునేవారు సార్.
ನೀವು ಸೈಲೆಂಟ್ ಆಗೇ ಇದ್ದೀವಿ.
ಜಮೀನ್ ನಮ್ಗೆ ಬೇಕು.
ನಿಮ್ ಜಮೀನ್ ಬೇಕಂದ್ರೆ ನೀವು ಸರ್ವೆಗೆ ಅಪ್ಲೈ ಮಾಡಿ, ನಿಮ್ಗೂ ಒಂದು ಸರ್ವೆ ಮಾಡ್ತಾರಲ್ವಾ?
ಅಲ್ಲಿ
ಅಲ್ಲಪ್ಪ, ನಿಮ್ಗೂ ಸರ್ವೆ ಮಾಡ್ಕೊಡ್ತಾರ ಇಲ್ವಾ?
ಮಾಡ್ಕೊಂಡು ನನ್ನ ಜಮೀನಲ್ಲಿ ತೋರ್ಸ್ತಾ ಇಲ್ವಲ್ಲ.
ಯಾರು? ನೀನ್ ಸರ್ವೆಗೆ ಅಪ್ಲೈ ಮಾಡು.
ಹಾ, ಸರ್ವೆ ಮಾಡಿದ್ರೆ ಅವರು ಸರಿಯಾಗಿ ರಿಪ್ಲೈ ಮಾಡ್ತಾ ಇಲ್ಲ ಸರ್.
ಯಾಕೆ ರಿಪ್ಲೈ ಮಾಡೋದಿಲ್ಲ?
ರಿಪ್ಲೈ ಮಾಡ್ತಾ ಇಲ್ಲ. ಎಷ್ಟು ಇದು ಕೊಟ್ಟಿದ್ದು ಗೊತ್ತಾ ಅವ್ರಿಗೆ?
ಅಲ್ಲ ರೀ, ಎಲ್ಲಿ ಸರ್ವೆ ಅವ್ರು ಸಾಹೇಬ್ರೆ?
ಕೇಳ, ಎಷ್ಟು ಕೊಟ್ಟಿಲ್ವಾ ಕೇಳ ಅವ್ರಿಗೆ.
ಏನ್ ಸಾಹೇಬ್ರೆ ಇವ್ರದ್ದು?
ಸರ್, ಅವ್ರು ಆ ಹುಡುಗಿ ನಮ್ಮ ಹೊಡಿತಾರೆ.
ತಗಡ ಕೊಟ್ಟರು ಆಡ್ತಾ ಇದಾರೆ ಅವರು, ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಇಷ್ಟು ಜನರ ಮುಂದೆ, ಇಷ್ಟು ಪೊಲೀಸರ ಮುಂದೆ ಹೊಡೆದು ಬಿಟ್ಲ ಅವಳು. ಅಕಸ್ಮಾತ್ ಗೊತ್ತಾಗಲ್ಲ ಸರ್.
ಎಲ್ಲ
ಓ, ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ.
ಯಾವಾಗ ಹೊಡೆದಿದ್ದ?
ಈಗ
ವಿಡಿಯೋ ತೆಗಿಸಿ, ವಿಡಿಯೋ ತೆಗಿಸಿ ಸರ್, ವಿಡಿಯೋ ತೆಗಿಸಿ ಸರ್. ವಿಡಿಯೋ ತೆಗಿಸಿ, ನೀವು ಹೊಡೆದಿದ್ದ ನೀವು ಹೇಳ್ದಲ್ಲ ಕೇಳ್ತೀವಿ. ವಿಡಿಯೋ ತೆಗಿಸಿ ಸರ್.
ಬಂದು ಹಿಡ್ಕೊಂಡು ಬಿಟ್ಟು
ಸರ್, ವಿಡಿಯೋ ತೆಗಿಸಿ ಸರ್. ಹೊಡೆದಿದ್ರ ಅಂತ ಹೆಂಗ್ ಹೇಳ್ತಾರೆ ಸರ್?
ಮಾಡ್ಕೊಡಕ್ಕೆ ಏ ನೀವು ಬುದ್ಧಿವಂತರು ತಾನೆ?
ಅದು ಗೌರ್ಮೆಂಟ್ ಆಫೀಸರ್ ಮತ್ತೆ ಹೊಡೆದಿದ್ದಾರೆ ಅಂತ ಹೆಂಗ್ ಹೇಳ್ತಾರೆ ಸರ್?
ಅಲ್ಲ ರೀ, ಏ ಹೇಳೋದ್ ಸ್ವಲ್ಪ ಕೇಳ್ರಿ, ನೀವು ಬುದ್ಧಿವಂತರು ತಾನೆ?
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಯಾಕೆ ಸರ್ವೆಗೆ ಯಾಕೆ ಅಪ್ಲೈ ಮಾಡೋದು? ಇವ್ರು ತಗೊಂಡಿಲ್ಲ ಅಂದ್ರೆ ಇವ್ರು DDLR ಇಲ್ವೇನು?
ಅಲ್ಲಿ ಕೊಟ್ಟಿದ್ದಾನೆ సార్.
ಅಲ್ಲೂ ಕೊಟ್ಟಿದೀವಿ ಸರ್, ಅಲ್ಲೂ ಕೊಟ್ಟಿದೀವಿ.
ಕೊಟ್ಟಿದ್ದೀರಲ್ಲ, ಮಾಡ್ಕೊಡ್ತಾರೆ. ನಿಮ್ ಜಾಗ ಎಲ್ಲಿದೆ ಅಲ್ಲೇ ಇರತ್ತೆ, ಯಾರು ಏನೇನ್ ಮಾಡಕ್ ಹೋಗೋದಿಲ್ಲ. ಇನ್ನೊಬ್ಬ ಜಾಗದಲ್ಲಿ ಯಾಕೆ ಬಂದು ತೊಂದರೆ ಮಾಡ್ತೀರಾ ನೀವು?
ಸರ್, ಇವ್ರ ಜಾಗ ಅವ್ರು ಬಂದಿರೋ ಸರ್, ಇವ್ರ ಜಮೀನು ಅವ್ರು ಬಂದಿರೋದು.
ಯಾವ್ದು ನಿಮ್ದು? ಎಲ್ಲಿದ್ ನಿಮ್ದು?
ಇದು ಮುಂದಕ್ಕೆ ನಮ್ದು
ಏ ಡಾಕ್ಯುಮೆಂಟ್ ಕೊಡಪ್ಪ. ಅವ್ರದ್ದು ಡಾಕ್ಯುಮೆಂಟ್ ಅವ್ರದ್ದು ಏನಿದೆ ಪ್ರಾಪರ್ಟಿ?
ಸರ್, ನಮ್ಗೆ ಏನು ತಂದು ಕೊಟ್ಟಿಲ್ಲ ಸರ್.
ಅವ್ರದ್ದು ಏನ್ ಪ್ರಾಪರ್ಟಿ ಇದೆ?
ಪಾನಿಗೆ ಏನಿಲ್ಲ.
ಅವ್ರದ್ದು ಏನಿದೆ?
ಅವ್ರ ಸಂಬಂಧಪಟ್ಟಿರೋ ದಾಖಲೆ ನಮ್ಗೆ ಲಾಗತ್ ಮಾಡ್ಕೊಟ್ಟಿಲ್ಲ,
ಗ್ರಾಂಟ್ ಆಗಿರೋದು, ಗ್ರಾಂಟ್ ಆಗಿರೋದು
ಏ ದಾಖಲಾತಿ ಕೊಡ್ರಿ ಫಸ್ಟ್.
ಏನಿಲ್ಲ. ದಾಖಲೆ ಇಲ್ಲ. ಪಾನಿ ಕೊಡಿ,
ಹೇಳ್ರಿ ಫಸ್ಟ್.
ಪಾಣಿಯಲ್ಲಿ ಗ್ರಾಂಟ್ ಆಗಿರೋದು ಏನ್ ಸರ್?
ಅವ್ರು ಕೇಳ್ತಾರೆ ಇರ್ರಿ ಸ್ವಲ್ಪ ಹೊತ್ತು. ಅವ್ರು ಕೇಳೋ ದಾಖಲಾತಿ.
ಪಾನಿ ಕೊಡ ಕೇಳಿ. ಇಷ್ಟು ಜನ ಪೊಲೀಸರ ಮೇಲೆ ನಮ್ಮಲ್ಲಿ ಹೊಡೆದ್ರೆ
ಸುಮ್ನೆ ಸಾಕು. ಯಾವಾಗ ಇದೇ ಆಗೋಯ್ತು ನಿಮ್ದು? ನಡೀರಿ. ಏನ್ ತಮಾಷೆ ಮಾಡ್ತಾ ಇದ್ದಾರ ಪ್ರತಿ ಸಲನು?
ಎಲ್ಲ.
ವ್ಯಾನ್ ಕೊಡ್ರ, ವ್ಯಾನ್
ಇಬ್ರು ಹೋಗ್ರಿ, ಇಬ್ರು ಹೋಗ್ರಿ.
ನಡೀರಿ.
ಸರ್, ಇದು ಅನ್ಯಾಯ ನಡೀತಾ ಇದೆ.
ಎಷ್ಟು ಬೇಕೋ ಅಷ್ಟು ದುಡ್ಡು ತಕ್ಕೊಂಡಿದ್ದಾರೆ ಅವರು.
ಮಾತಾಡಿ ಸರ್.
ಸರ್, ನನ್ನ ಹೆಸರು GN Sriram Reddy ಅಂತ, son of late G Narayana Reddy, Peddur ನಮ್ಮದು, ಮುರುಮಲ ಹೋಬಳಿ, ಚಿಂತಾಮಣಿ ತಾಲೂಕು. ನಾನು ಹದ್ದುಬಸ್ತಿಗಾಗಿ ಸರ್ವೆ ಡಿಪಾರ್ಟ್ಮೆಂಟ್ಗೆ ಅರ್ಜಿ ಹಾಕಿದ್ದೀನಿ. ಎರಡು ಸಲ ಹಾಕಿದ್ದೆ, ಒಂದು ಸಲ ಕ್ಯಾನ್ಸಲ್ ಆಯಿತು. ಮತ್ತು ಎರಡನೇ ಸಲ ದುಡ್ಡು ಕಟ್ಟು ಮತ್ತೆ ಸರ್ವೆಗೆ ಹಾಕಿದ್ದೀನಿ. ಎರಡು ಸಲ ಪೋಸ್ಟ್ಪೋನ್ ಆಯಿತು. ಮೂರನೇ ಸಾರಿ ನಾನು ಈ ಸರ್ವೆಗೆ ಡೇಟ್ ಸರ್ವೆ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೆ. ಆ ಡೇಟ್ ಪ್ರಕಾರ ಅವರು ನನಗೆ ಡೇಟ್ ಕೊಟ್ಟಿದ್ದಾರೆ. ಹದ್ದುಬಸ್ತಿಗೆ ಮಾಡಿದೆ. ಸುಮ್ಮನೆ ಮೊನ್ನೆ ಫಸ್ಟು ಒಂದು ಸಲ 12ನೇ ತಾರೀಕು ನಾವು ಸರ್ವೆ ಮಾಡೋಕ್ಕೆ ಬಂದಾಗ ಅಡ್ಡಪಡಿಸಿದ್ರು. ಆವಾಗ ಸುಮ್ಮನೆ ಹೊರಟೋಗ್ಬಿಟ್ವು. ಮತ್ತು ಸೆಕೆಂಡ್ ಟೈಮ್ ಮತ್ತು ಈಗ ಸರ್ವೆ ಡಿಪಾರ್ಟ್ಮೆಂಟ್ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಈಗ ಸರ್ವೆ ಮಾಡ್ತಾಯಿದ್ದೀವಿ. ನೀವು ಪೊಲೀಸ್ ಪ್ರೊಟೆಕ್ಷನ್ ಬಂದಾಗ ಕೆಲವರೆಲ್ಲ ಅಡ್ಡಪಡಿಸಿದ್ರು. ಆದರೂ ಕೂಡ ಪೊಲೀಸ್ ಪ್ರೊಟೆಕ್ಷನಿಂದ ನಾವು ಮತ್ತೆ ಸರ್ವೆಯನ್ನು ಮುಂದುವರಿಸಿ ಕಂಪ್ಲೀಟ್ ಮಾಡಿದ್ದೀವಿ ಸರ್ವೆ.
ಇದು ಸರ್ವೆ ನಂಬರ್ ಎಷ್ಟು?
71 ಸಬ್ 2.
ಎಲ್ಲಿಂದ ನಿಮ್ಗೆ ಹೆಂಗೆ ಬಂತು ಸರ್?
ನಮಗೆ 1926-27ರಲ್ಲಿ ನಮ್ಮ ತಾತ ಹೆಸರಿಗೆ ಪೋಡಿ ಆಗಿರೋದು. ಮೊದಲು 129 ಗೋಮಾಳ ಇತ್ತು. ಅದು ಪೋಡಿ ಆದಮೇಲೆ 171 ಆಯಿತು. 5 ಎಕರೆ 12 ಗುಂಟೆ ಇದು ಮತ್ತು ನಮ್ಮ ತಾತಾಗೆ ಮಂಜೂರಾಗಿರೋದು. ನಮ್ಮ ತಾತ ತೀರ್ಕೊಂಡ ಮೇಲೆ ಮತ್ತೆ ನಮ್ಮ ಅಪ್ಪ ಹೆಸ್ರಿಗೆ ಬಂತು, ಮತ್ತು ನಮ್ಮ ಅಣ್ಣನ ಹೆಸ್ರಿಗೆ ಬಂತು, ಮತ್ತು ನಾವು ಶೆಡ್ಯೂಲ್ ಮಾಡ್ಕೊಂಡಾಗ ನಮ್ಮ ಹೆಸ್ರಿಗೆ ಬಂದಿದ್ದಾವೆ. ಹಾಂ, 8 ಎಕರೆ 10 ಗುಂಟೆ ಟೋಟಲ್ ಇದರಲ್ಲಿ ಇರೋದು. ಅದರಲ್ಲಿ ಆರೇ ಉಳುಮೆ ಮಾಡ್ತಾಯಿದ್ದೀವಿ. ಉಳಿಕೆದು ಎ ಖರಾಬು ಈ ಸರ್ವೆ ನಂಬರ್ಗೆ ಒಳಪಟ್ಟಿದೆ, ಬೇರೆಯವರು ಸರ್ವೆ ನಂಬರ್ಗೆ ಒಳಪಟ್ಟಿಲ್ಲ. ಸ್ಕೆಚ್ಗಳಿದೆ. ಆವತ್ತಿಂದ ಇವತ್ತುವರೆಗೂ ಅಪ್ ಟು ಡೇಟ್ ರೆಕಾರ್ಡ್ಸ್ ಇದ್ದಾವೆ. ಆವತ್ತಿಂದ ಇವತ್ತಿನವರೆಗೂ ಪಾಣಿ ನಮ್ಮದೇ ನಡೀತಾ ಇದೆ. 1926ರಿಂದ 1924ರವರೆಗೂ ಪಾಣಿ ಎಲ್ಲ ನಮ್ಮ ಹೆಸರಿಗೆ ಇದೆ. ಎಲ್ಲ ಡಾಕ್ಯುಮೆಂಟ್ಸು ನಮ್ಮ ಹೆಸರಿಗೆ ಇದ್ದಾವೆ.
ಬೇರೆಯವರು ನಿಮ್ಮ
ಈಗ ಬೆಳೆ ಮಾಡೋಕ್ಕೆ ಕೊಟ್ಟಿರ್ತೀನಿ ಅವ್ರಿಗೆ. ನಾನು ಜಮೀನು ನಾನು ಕೊಟ್ಬಿಡು ಅಂತ ಹೇಳಿದ್ರೆ ನಾವು ಕೊಡೋಕ್ಕಾಗ್ತದಾ? ಜಮೀನು ಅವರು ಮೊದಲು ಮಾಡ್ತಾಯಿದ್ರು, ಈಗ ಬೇರೆಯವರು ಮಾಡ್ತಾಯಿದ್ದಾರೆ ನೋಡಿ, ಇದು ಮಾಡ್ತಾಯಿದ್ದಾರೆ. ನಾವು ಅವ್ರಿಗೆ ಮಾಡ್ಕೊಡಿ, ನಾವು ಮಾಡ್ಕೊಡೋಕ್ಕಾಗ್ತದ? ಓನರ್ ನಾನು. ಅವ್ರು ಸುಮ್ಮನೆ ಬೆಳೆ ಇಟ್ಕೊಳ್ತಾರೆ. ಬೆಳೆ ಇಟ್ಕೊಳ್ಳೋದಕ್ಕೋಸ್ಕರ ಬಂದು ನನಗೆ ಜಮೀನು ಮಾಡಿಕೊಡು ಅಂತಾರೆ, ಯಾರು ಮಾಡಿಕೊಡ್ತಾರೆ? ಈಗ ಆಗಿರೋದು ಅಷ್ಟೇ. ಸುಮ್ಮನೆ ಅಡಚಣೆ ಮಾಡೋಕ್ಕೆ ಬಂದರು ನೋಡಿ. ಅವರ ತಮ್ಮ ಅಲ್ಲಿ ಮಾಡ್ತಾಯಿದ್ರು. ಅವ್ರಿಗೆ ನಾನು ಏನೋ ಫ್ರೀಯಾಗಿ ಮಾಡಿಕೊಟ್ಟಿದ್ದೀನಿ ನಾನು ಅವ್ರ ಜಮೀನು.
ಈಗ ನಿಮ್ಮ ಸಂಬಂಧಿಕರಂತ ಗೊತ್ತಾಯಿತು, ಏನದು?
ಏನು ಸಂಬಂಧಿಕರು? ನನಗೇನು ಯಾವ ಸಂಬಂಧನೂ ಇಲ್ಲ, ಯಾವ ಸಂಬಂಧನೂ ಇಲ್ಲ. ಅಂದರೆ ಒಕ್ಕಲಿಗರು ಅಷ್ಟೇ. ಅವರು ಒಕ್ಕಲಿಗರು, ನಾವು ಒಕ್ಕಲಿಗರು. ಯಾವ ಸಂಬಂಧ ಅವ್ರಿಗೂ ನಮ್ಗೆ ಯಾವ ಸಂಬಂಧನೂ ಇಲ್ಲ ಅಷ್ಟೇ ಸರ್. ಇದು ಸರ್ವೆ ನಿಮ್ಮ ಈ ಹದ್ಬಸ್ ನಿಮ್ಮ ಮುಖಾಂತರ ಇವತ್ತು ಸರ್ವೆ ಆಯಿತು. ಯಾವ ಅಡಚಣೆ ಅಲ್ದಿರೋ ಸರ್ವೆ ಆಗಿದೆ ಅಷ್ಟೇ, ಇನ್ನೇನು ತೊಂದರೆ ಇಲ್ಲ ಸರ್.
Thank you.
Sir, మాది పెద్దూరు మాది.
మీ పేరు?
నా పేరు కిష్టప్ప. దోబి వెంకట్రాయ్ కొడుకు నేను.
నాకు 96 ఏళ్ళు సార్. నేను పుట్టక ముందు ఇంకా జమీన్ మా అప్పుడు చేయండి, మా అప్పుడు చేసి మేమంతా దాంట్లో బతికే నాకు ఇన్ని ఏళ్ళు వచ్చే, ఇన్ని ఏళ్ళ నుంచి మేము ఉన్నాం దాంట్లో. అలా 6 మంది ఉన్నాం మేము, 6 కులాలు. ఈ 6 కులాలు దాంట్లో జీవనం చేసుకుంటూ ఉంటున్నాం. ఈ పొద్దు సెక్రటరీగా వచ్చే వాళ్ళు డూప్లికేట్ ఇవే పట్టాలు తీసుకొని మాది అని చెప్పని మాతో దౌర్జన్యం చేసి మేము జనం చేస్తూ ఉన్నామని చెప్పని వాళ్ళు మా మీద దౌర్జన్యం వచ్చి దున్నుతూ ఉన్నారు సార్. న్యాయంగా ఉందని చెప్పండి సార్. దరఖాస్తు పెట్టుకో అని చెప్పి మీటర్ వాళ్ళు చెప్పి పెట్టాక మాకు ఇస్తూ ఉన్నారు. పెట్టినా కూడా దాన్ని ఏడాది మొత్తం మాయం చేస్తూ ఉన్నారు సార్ వీళ్ళు.
ಇದರಲ್ಲಿ ತಹಸೀಲ್ದಾರು ಹಾಗೆ DC ಅವರು, ನಮ್ಮ ಕೃಷ್ಣ ಬೈರೇಗೌಡರು ಜಮೀನು ಉಸ್ತುವಾರಿ ಮಿನಿಸ್ಟ್ರು ಎಲ್ಲ ಇದರ ಮೇಲೆ, ನಮ್ಮ ತಾಲೂಕು ಸುಧಾಕರ್ ರೆಡ್ಡಿ ಅವರು ಎಲ್ಲ ಇದರ ಮೇಲೆ ಸ್ವಲ್ಪ ಗಮನ ಇಕ್ಕು ನಮಗೆ ನಮ್ಮ ಜಮೀನನ್ನು ನಮಗೆ ಮಾಡಿಕೊಳ್ಳಬೇಕು. ಇದರ ಮೇಲೆ ನಮಗೇನು ಗೊತ್ತಿಲ್ಲ, ನಾವು ಮುಂದೆ ಹೋಗೋಕ್ಕೂ ಗೊತ್ತಿಲ್ಲ, ಹಿಂದೆ ಬರೋಕ್ಕೂ ಗೊತ್ತಿಲ್ಲ. ಈ ಥರ ಅವರು ಒಂದು ತಾಲೂಕು ದನಿಯಾಗಿ ಇದ್ಕೊಂಡು, ಲೀಡ್ರಾಗಿ ಇದ್ಕೊಂಡು ನಮ್ಮ ಮೇಲೆ ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಯಾರು?
ನಾಗರಾಜ ರೆಡ್ಡಿ ಅವ್ರ ಅಣ್ಣತಮ್ಮಂದರು. ಅವ್ರು ಗೌರ್ಮೆಂಟ್ ಎಂಪ್ಲಾಯ್. ಅವರು ಒಬ್ಬರು ರಾಮಕೃಷ್ಣ ರೆಡ್ಡಿ ಜೈಲರು, ಅವ್ರಿಗೆ ಹೆಂಗೋಯ್ತು ಜಮೀನು? ಒಬ್ಬರು ಲೆವೆಲ್ ವರ್ಕು ಶ್ರೀರಾಮ್ ರೆಡ್ಡಿ, ಅವ್ರಿಗೆ ಹೆಂಗೋಯ್ತು ಜಮೀನು? ಯಾವಾಗ ಗೋಮಾಲ ಅವ್ರು ಮಾಡಿಕೊಂಡ್ರು? ನಮ್ಮ ಹೆಸರಲ್ಲಿ ಇರೋದು. ಹಾಗಾದರೆ ಖರಾಬೆಯಲ್ಲಿ ಇದ್ದರೆ ಯಾರಿಗೂ ಹೋಗೋಷ್ಟಿಲ್ವಾ? ಖರಾಬಿ ಇದ್ದರೆ ಅವ್ರಿಗೆ ಹೋಗ್ಬೇಕಾ ಜಮೀನೆಲ್ಲ? ಇವಾಗ ನಾನು ಈ ಮದುವೆ ಮಾಡ್ಕೊಂಡಿದ್ದೀನಿ, ನಮ್ಮ ಹೆಂಡತಿಗೆ ನಾನು ತಾಲಿ ಕಟ್ಟಿದ್ದೀನಿ, ನಾನು ಇದ್ಕೊಂಡು ಇನ್ನೊಬ್ಬನಿಗೆ ಕೊಡಂಗಿದೆ ನಮ್ಮ ಜಮೀನು. ನೋಡಿ ಸರ್, ಈ ಥರ ಆಗ್ತಾ ಇದೆ. ಸ್ವಲ್ಪ ದಯವಿಟ್ಟು ನಿಮ್ಮ ಮೀಡಿಯಾ ಕಡೆಯಿಂದ ನಮಗೆ ಸ್ವಲ್ಪ ರಿಕ್ವೆಸ್ಟ್ ಆಗಿ ನಮಗೆ ಪರ ಆಗಂಗೆ ನೋಡಿ ಸರ್.
ಪಂಚಾಯತಿ, ಪೆದ್ದೂರು ಗ್ರಾಮ, ಚಿಂತಾಮಣಿ ತಾಲೂಕು, ಮುರುಗಮಲ್ಲ ಹೋಬಳಿ. ಈ ಸರ್ವೆ ನಂಬರ್ ಬಂದು 171. ಮೊದಲು ಇದು 5 ಜನ ಗ್ರ್ಯಾಂಟ್ ಆಗಿತ್ತು ಮೈಸೂರು ಸರ್ವೇಷನಲ್ಲಿ. ಆಮೇಲೆ ಇನ್ನೊಬ್ಬರು ಬಂದು ಶ್ಯಾಮ್ ರೆಡ್ಡಿನವರು ಬಂದು ಇಲ್ಲಿ ನಮಗೆ ಸೇರಿದೆ ಆಯ್ತಾ, ಡಾಕ್ಯುಮೆಂಟ್ ಆಗಿದೆ ಅಂತ, ಪಾಣಿ ಆಗಿದೆ ಅಂತ ಹೇಳ್ಬಿಟ್ಟು ಇವಾಗ ಬಂದು ಸರ್ವೆ ಮಾಡಿಸ್ತಾ ಇದ್ದಾರೆ. ಇನ್ನೊಬ್ಬ ದೊಡ್ಡಪ್ಪ ಮಗ ಬಂದು ನಮ್ಮ ಜಮೀನು ಗ್ರ್ಯಾಂಟ್ ಆಗಿದೆ, ಡಾಕ್ಯುಮೆಂಟ್ ಇಲ್ಲ, ಮೊದಲು ಮೈಸೂರು ಸರ್ವೆ ಆಗಿದ್ದು, ನಿಮ್ಮ ಜಮೀನು ಇಲ್ಲೇ ಇಲ್ಲ ಅಂತ ಹೇಳ್ಬಿಟ್ಟು ಸರ್ವೆ ಒಂದು ಅಕ್ಕೋಗಿ ಮಾಡ್ಕೊತಾ ಇದ್ದಾರೆ ಅವರು. ಅದರಿಂದ ತೊಂದರೆ ಆಗಿದೆ, ನ್ಯಾಯ ಸಿಗ್ತಾ ಇಲ್ಲ. ಅದರಿಂದ ನಮಗೆ ಡಾಕ್ಯುಮೆಂಟ್ ಇದೆ. ತಾಲೂಕು ADLR ಹೋದರೆ ಅವರು ಕಿವಿ ಹಾಕ್ಕೊತಾ ಇಲ್ಲ. ನಮಗೆ ತಕರಾರು ಅರ್ಜಿ ಕೊಟ್ಟು ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಪ್ರಾಬ್ಲಮ್ ಆಗಿದೆ.
5 ಜನ ಯಾರ್ಯಾರ ಹೆಸರು ಗ್ರ್ಯಾಂಟ್ ಆಗಿದೆ?
ಸರ್, ಇದರಲ್ಲಿ ಬಂದು ಗಂಧಪ ಮುನಿಸ್ವಾಮಿ, ಎರಡನೇದು ಮೂರನೇ ಮುನಿಯಮ್ಮ, ದಿಗ್ಗಜ ನರಸಪ್ಪ, ದೋಬಿ ಮುನಿಸ್ವಾಮಿ, ವೆಂಕಟರಾಯಪ್ಪ, ಚೌಡಪ್ಪ ವಿಜಯ ಗ್ರಾಂಟ್ ಆಗಿದೆ ಸರ್ಕಾರದಿಂದ.
ಸರ್ಕಾರದಿಂದ. ಎಷ್ಟನೇ ಇಸ್ವಿಯಲ್ಲಿ?
ಸರ್, ಇದು ಬಂದು 1937, ಒಂದು ಸೆಕೆಂಡ್ ಸರ್, 37ರಲ್ಲಿ.
37ರಲ್ಲಿ.
ಹ್ಞೂ.
ಇವಾಗ ಇದರಿಂದ
ಹಾಗೆ ಜಮೀನು ಇವಾಗ ಇಂಟೆಗ್ರ ಹತ್ಕೊಂಡು ಅವರೇ ಒಬ್ಬರೇ ಮಾಡ್ಕೊಂಡಿದ್ದಾರೆ. 5 ಜನ ಜಮೀನು ಸೇರಿ ಒಬ್ಬರೇ ಮಾಡ್ಕೊಂಡಿದ್ದಾರೆ ಅವರು.
ಅವ್ರು ಬೇರೆಯವರಾ? ನಿಮ್ಮ ಫ್ಯಾಮಿಲಿ ಅವರ?
ಶ್ರೀರಾಮ್ ರೆಡ್ಡಿ ಅವರು ಬೇರೆ ಅವರು.
ಯಾವ ರೀತಿ ಮಾಡ್ಕೊಂಡಿದ್ದಾರೆ, ಯಾವ ಆಧಾರದ ಮೇಲೆ ಮಾಡ್ಕೊಂಡಿದ್ದಾರೆ ಅಂತ
ಗೊತ್ತಾಗ್ತಾ ಇಲ್ಲ ಸರ್. ಅದು ನಮಗೆ ತಾಲೂಕು ಕೋರ್ಟಲ್ಲಿ ಕೇಸ್ ಆಗಿದೆ. ಕೋರ್ಟಲ್ಲಿ ಕೇಸ್ ಆಗಿ ಅವರು ಹಾಕಿದ್ದಾರೆ, ಕೇಸ್ ಇವರು ಹಾಕಿದ್ದಾರೆ. ಆದರೂ ಸರ್ವೆ ಮಾಡ್ತಾ ಇದ್ದಾರೆ.
ಬ್ರಿಟಿಷ್ ಕಾಲದಲ್ಲಿಂದ.
ಇರಿ ಇರಿ ಇರಿ.
ಖರಾಬಿ ಜಮೀನು ಅಪೋಸಿಷನ್ ಇದೆ.
ಅನುಭವದಲ್ಲಿ ಇದ್ದೀರ?
ನಾವು ಅವ್ರ ಮಗ ಇದ್ದೀವಿ, ಅವರು ನನ್ನ ಮಗ.
ಅವ್ರು ಹೆಂಗೆ ಬರ್ತಾರೆ ಮತ್ತೆ?
ಇವು ಪಾನಿ ಮಾಡ್ಕೊಂಡಿದ್ದಾರಲ್ಲ.
ಪಾಣಿಯಲ್ಲಿ ಮಾಡಿ ಎಷ್ಟು ವರ್ಷ ಆಗಿದೆ?
ಅವ್ರ ಹೆಸರು ಪಾನಿ ಆಗಿದೆ.
ಯಾವ ರೀತಿ ಮಾಡ್ಕೊಂಡು?
2018ರಲ್ಲಿ ಆಗಿರೋ ಪಾನಿ ಅವರಿಗೆ.
2018ರಲ್ಲ?
18ರಲ್ಲಿ.
ಇವ್ರ ಹೆಸರೇನು?
ಶ್ರೀರಾಮ್ ರೆಡ್ಡಿ, ರಾಮಕೃಷ್ಣ ರೆಡ್ಡಿ, ಇಬ್ಬರು.
ಇವ್ರಿಗೆ ಎಷ್ಟು ಅಂತ ಅವ್ರದ್ದು ಹೇಳ್ತಾ ಇರೋದು?
4 ಎಕರೆ, 4 ಎಕರೆ 3 ಕುಂಟೆ ಅವರು ಮಾಡ್ಕೊಂಡಿದ್ದಾರೆ ಇವರು. ಇನ್ನೊಬ್ರು ಸಹ ರಾಮಕೃಷ್ಣ ಅವರು ಬಂದು 2 ಎಕರೆ 13 ಕುಂಟೆನ.
ಒಟ್ಟು ಎಷ್ಟಿದೆ?
ಟೋಟಲ್ ಖರಾಬಿ ಸೇರಿ 8 ಎಕರೆ 10 ಕುಂಟೆ.
ನಿಮಗೆಲ್ಲ 8 ಎಕರೆ ಸೇರಿದೆಯಾ?
ಟೋಟಲ್ ನಮ್ದಲ್ಲ, ನಮ್ಮದು ಆಜು ಬಾಜು ಬಂದು ನಮ್ಮ ಖರಾಬಿ ಒಂದು 15 ಕುಂಟೆ 20 ಕುಂಟೆ ನಿಲ್ಸ್ಕೊಂಡಿದ್ದೀವಿ. ಅದನ್ನು ಸೇರ್ತಾ ಅಂತ ಹೇಳ್ಬಿಟ್ಟು ಇವಾಗ ಅಕ್ವರಿ ಮಾಡ್ಕೊತಾ ಇದ್ದಾರೆ. ಹೋಗಿ ದಾರಿ ಹೋಗಕ್ಕೂ ಹೊಲ ಹೋಗೋ ದಾರಿ ಹೋಗಿ ಬಿಡ್ತಾ ಇಲ್ಲ.
ಈಗ ಅವರು ಅಡ್ಡಿ
ಯಾರು ಅದೇ ಅಡ್ಡಿ ಬರ್ತಾ ಮುನಿಯಮ್ಮ ಅವರು. ಮುನಿಯಮ್ಮ ಜಮೀನು ನಮ್ಮದು ಜಮೀನು ಅಂತ
ನಿಮಗೆ
ತೋರಿಸಿ, ಎಲ್ಲಿ ಬರುತ್ತೋ ಜಮೀನು ತೋರಿಸಿ, ಗ್ರಾಂಟ್ ಆಗಿರೋ ಜಮೀನು ತೋರಿಸಿ, ಮಿಕ್ಕಿದ ಅವ್ರು ಸರ್ವೆ ಮಾಡ್ಕೊಳ್ಳಿ ಬಿಡು ಅನ್ನೋ ಲೆಕ್ಕಾಚಾರ.